ಆರು ಮುಕ್ಕಾಲು ಎಕರೆ, ಎರಡು ಆರ್ ಟಿ ಸಿ. ನರಸೀಪುರದಿಂದ ನಿಮಗೆ ಹದಿನಾಲ್ಕರಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ನಲವತ್ತೈದು ಕಿಲೋಮೀಟ್ರು. ಚೀಪ್ ಆ್ಯಂಡ್ ಬೆಸ್ಟಲ್ಲಿರೋಂಥ ಪ್ರಾಪರ್ಟಿ ಇದು. ಸೂಪರ್ ಜಾಗ ಮಾತ್ರ. ಎರಡು ಬೋರ್ವೆಲ್ ಇದೆ, ಒಂದು ಟಿ ಸಿ ಇದೆ, ಇದೊಂದು ಮನೆ ಇದೆ, ಅಲ್ಲೊಂದು ಓನರ್ಗೆ ಒಂದು ಮನೆ ಇದೆ, ಅಲ್ಲೊಂದು ಮನೆ ಇದೆ. ಸೂಪರ್ ಆಗಿರೋಂಥ ಜಾಗ, ರೆಡ್ ಸಾಯಿಲು. ಕೆಂಪು ಮಣ್ಣು, ಅಕ್ಕಪಕ್ಕ ಎಲ್ಲ ತೋಟ ಇದೆ ನೋಡಿ. ನಿಮಗೆ ಇಲ್ಲಿ ಇನ್ನೂ ಒಂದು ಬೇಕು ಅಂದರೆ ಐದಾರು ಎಕರೆ ಸಿಗುತ್ತೆ ನಿಮಗೆ. ಒಂದು ಹತ್ತು ಹದಿನೈದು ಎಕರೆ ಮಾಡ್ಬೋದು ಇಲ್ಲಿ. ತುಂಬ ಚೆನ್ನಾಗಿದೆ ಜಾಗಗಳು ಮಾತ್ರ, ಒಳ್ಳೆ ಲೊಕೇಶನ್ ಇದೆ, ಸೂಪರು. ತಾರ್ ರೋಡಿಂದ ನಿಮಗೆ ಒಂದು ಒಂಬೈನೂರು ಮೀಟ್ರ್ ಆಗ್ಬೋದು, ಒಂದು ಕಿಲೋಮೀಟ್ರ್ ಒಳಗಡೆ. ನಾಲ್ಕು ಸಲ ರಸ್ತೆ ಇದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಎರಡು ಬೋರ್ವೆಲ್ ಇದೆ, ಟಿ ಸಿ ಇದೆ. ಸೂಪರ್ ಐತೆ ಜಾಗ ಮಾತ್ರ. Red soil, own T C. ಇವಾಗ ಒಂದು ಟಿ ಸಿ ತಗೊಳ್ಳೋಕ್ಕೆ ಮೂರಿಂದ ನಾಲ್ಕು ಲಕ್ಷ ಕಟ್ ಮಾ ಖರ್ಚು ಮಾಡಬೇಕು. ಬೋರ್ವೆಲ್ ಇದೆ, ಕನೆಕ್ಷನ್ ಇದೆ ಬೋರ್ವೆಲ್ಗೆ. ಇವರ ಸ್ವಂತ ಟಿ ಸಿ. ಅಲ್ಲೊಂದು ಮನೆ ಇದೆ. ಎಲ್ಲ ಅದ್ಭುತವಾಗಿ ಪೋಡಿಯಾಗಿ ಒಳ್ಳೆ ಲೀಗಲ್ ಇರೋಂಥ ಪ್ರಾಪರ್ಟಿ ಇದು. General property, single owner.